ಸ್ನೇಹಿತರೆ, ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನರೇಂದ್ರ ಮೋದಿ ನೇತೃತ್ವದ NDA ಮೈತ್ರಿಕೂಟವನ್ನು ಅಧಿಕಾರದಿಂದ ದೂರ ಇಡಬೇಕು ಅನ್ನೋ ಉದ್ದೇಶದಿಂದ ರಚನೆಯಾಗಿದ್ದಂತಹ ಇಂಡಿ ಮೈತ್ರಿಕೂಟದಲ್ಲಿ ಇದೀಗ ದಿನದಿಂದ ದಿನಕ್ಕೆ ಬಿರುಕು ಕಾಣಿಸ್ಕೊಳ್ತಾ ಇದ್ದು, ಶೀಘ್ರವೇ ಇಂಡಿ ಮೈತ್ರಿಕೂಟ ಛಿದ್ರ ಆಗುತ್ತೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಒಂದು ಕಡೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ನನಗೆ ಅವಕಾಶವನ್ನು ಮಾಡಿಕೊಟ್ರೆ ನಾನು ಇಂಡಿ ಮೈತ್ರಿಕೂಟವನ್ನು ಪಶ್ಚಿಮ ಬಂಗಾಳದಿಂದನೇ ಮುನ್ನಡೆಸ್ತೇನೆ ಅನ್ನುವ ಹೇಳಿಕೆಯನ್ನು ಕೊಟ್ಟಿದ್ರೆ, ಇನ್ನೊಂದು ಕಡೆ ದೆಹಲಿಯ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಆಮ್ ಆದ್ಮಿ ಪಕ್ಷದ ವರಿಷ್ಠ aravindkejriwal ಅವರು ಈಗಾಗಲೇ ಕಾಂಗ್ರೆಸ್ನೊಂದಿಗೆ ಯಾವುದೇ ರೀತಿಯ ಮೈತ್ರಿಯನ್ನು ಈ ವಿಧಾನಸಭಾ ಚುನಾವಣೆಯೊಂದಿಗೆ ನಾವು ಮಾಡ್ಕೊಳ್ಳಲ್ಲ ಅನ್ನುವ ಘೋಷಣೆಯನ್ನು ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ಗೆ ಏಟಿನ ಮೇಲೆ ಏಟು ಬೀಳ್ತಾ ಇದ್ದಾವೆ. ಇನ್ನೊಂದು ಕಡೆ ಮಹಾವಿಕಾಸ್ ಅಘಾಡಿ ಮೈತ್ರಿಕೂಟದಿಂದ ಈಗಾಗಲೇ ಹೊರಗೆ ಬಂದಿರತಕ್ಕಂಥ uttarapradesha ದ ಮಾಜಿ ಮುಖ್ಯಮಂತ್ರಿ ಅಖಿಲೇಶ್ ಯಾದವ್ ಅವರು ಇದೀಗ ಲೋಕಸಭೆಯಲ್ಲೂ ಕೂಡ ಇಂಡಿ ಮೈತ್ರಿಕೂಟದಿಂದ ಹೊರಬರ್ತಕ್ಕಂಥ ಒಂದು ಮುನ್ಸೂಚನೆಯನ್ನು ಕೊಟ್ಟಿದ್ದು, ನಿಜಕ್ಕೂ ಕೂಡ ನರೇಂದ್ರ ಮೋದಿ ಅವರು ಆ ಚುನಾವಣಾ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದರು. ಏನು ಭರ್ಜರಿಯಾಗಿ ಚುನಾವಣಾ ಪ್ರಚಾರವನ್ನು ಮಾಡ್ತಿದ್ದಂತಹ ರಾಹುಲ್ ಗಾಂಧಿ ಮತ್ತು ಅಖಿಲೇಶ್ ಯಾದವ್ ಅವರ ಪಿಕ್ಚರ್ ಬಹಳ ದಿನ ನಡೆಯೋದಿಲ್ಲ, ಈ ಜೋಡಿಯ ಪಿಕ್ಚರ್ ಸದ್ಯದಲ್ಲಿ ನಿಂತೋಗುತ್ತೆ ಅನ್ನುವ ಮಾತನ್ನು ಹೇಳಿದ್ರು. ಈಗ ಆ ಇಂಡಿ ಮೈತ್ರಿಕೂಟದಲ್ಲಿ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳನ್ನು ನೋಡಿದರೆ ನರೇಂದ್ರ ಮೋದಿ ಅವರು ಹೇಳಿದ್ದಂಥ ಮಾತು ಸತ್ಯ ಆಗೋ ಒಂದು ದಿನಗಳು ದೂರ ಇಲ್ಲ ಅನ್ನುವ ಒಂದು ಚರ್ಚೆಗಳು ಈಗ ಆರಂಭಗೊಂಡಿದ್ದಾವೆ. ಲೋಕಸಭಾ ಚುನಾವಣೆಯ ಮುಂಗಾರು ಅಧಿವೇಶನದಲ್ಲಿ ರಾಹುಲ್ ಗಾಂಧಿ ಮತ್ತು ಅಖಿಲೇಶ್ ಯಾದವ್ ಅವರ ಜೋಡಿ ಬಹುದೊಡ್ಡ ಮೋಡಿಯನ್ನ ಮಾಡಿತ್ತು. ಈ ಇಬ್ಬರು ಪರಸ್ಪರ ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೇಜನ್ನ ಕುಟ್ಟುವುದರ ಮೂಲಕ ಸ್ವಾಗತವನ್ನ ಮಾಡ್ತಿದ್ದು, ಈ ಒಂದು ಇಬ್ಬರ ಜೋಡಿ ನಿಜಕ್ಕೂ ಕೂಡ ನರೇಂದ್ರ ಮೋದಿ ಅವರ ಒಂದು ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸುತ್ತೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ವು. ಆದರೆ ಇದೀಗ ಡಿಸೆಂಬರ್ 3ರಂದು ಆರಂಭವಾಗಿರ್ತಕ್ಕಂಥ ಚಳಿಗಾಲದ ಅಧಿವೇಶನದ ವೇಳೆಗೆ ಆ ಆಸನದ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ನಾಯಕರು ಅಖಿಲೇಶ್ ಯಾದವ್ ಅವರನ್ನ ಆರನೇ ಒಂದು ಗುಂಪಿನ ಆಸನದ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಅಖಿಲೇಶ್ ಯಾದವ್ ಅವರ ಒಂದು ಕೋಪಕ್ಕೆ ಕಾರಣ ಆಗಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಇದೀಗ ಅಖಿಲೇಶ್ ಯಾದವ್ ಅವರು ಇಂಡಿ ಮೈತ್ರಿಕೂಟದಿಂದ ಹೊರಬರ್ತಕ್ಕಂಥ ಒಂದು ಪ್ರಮುಖ ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನುವ ಮಾತುಗಳು ಈಗ ಇಡೀ ದೇಶದಲ್ಲಿ ಸಂಚಲನವನ್ನು ಸೃಷ್ಟಿ ಮಾಡಿದೆ ಅಂದರೆ ತಪ್ಪಾಗೋದಿಲ್ಲ. ಬನ್ನಿ ಸ್ನೇಹಿತರೆ, ನಿಜಕ್ಕೂ ಕೂಡ ಅಖಿಲೇಶ್ ಯಾದವ್ ಇಂಡಿ ಮೈತ್ರಿಕೂಟವನ್ನು ತೊರೆಯತಕ್ಕಂಥ ನಿರ್ಧಾರಕ್ಕೆ ಬಂದಿರೋದಾದರೂ ಯಾಕೆ? ನಿಜಕ್ಕೂ ಕೂಡ ಈ ಒಬ್ಬ ಅಖಿಲೇಶ್ ಯಾದವ್ ಇಂಡಿ ಮೈತ್ರಿಕೂಟದಿಂದ ಹೊರಗೆ ಬಂದಿದ್ದೇ ಆದರೆ ಆಗ ಇಡೀ ಇಂಡಿ ಮೈತ್ರಿಕೂಟ ಛಿದ್ರವಾಗುತ್ತಾ ಅನ್ನೋದನ್ನು ಒಂದ್ಸರಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಇಟ್ಕೆ ಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸ್ನೇಹಿತರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಮತ್ತು ಅಖಿಲೇಶ್ ಯಾದವ್ ಅವರ ಒಂದು ಜೋಡಿ ಉತ್ತರ ಪ್ರದೇಶದಲ್ಲಿ ಬಹುದೊಡ್ಡ ಮೋಡಿಯನ್ನ ಮಾಡಿತ್ತು. ಕಳೆದ ಲೋಕಸಭಾ ಚುನಾವಣೆಗೆ ಹೋಲಿಸ್ಕೊಂಡ್ರೆ ಈ ಬಾರಿ ಸರಿಸುಮಾರು 30 ಕ್ಷೇತ್ರಗಳನ್ನು ಬಿಜೆಪಿಯಿಂದ ಕಿತ್ಕೊಂಡಿದ್ದಂಥ ಈ ಜೋಡಿ ನಿಜಕ್ಕೂ ಕೂಡ ಲೋಕಸಭೆಯಲ್ಲೂ ಕೂಡ ಈ ನರೇಂದ್ರ ಮೋದಿ ಅವರನ್ನ ಕಟ್ಟಿಹಾಕುತ್ತೆ, ಆ ಮೂಲಕ ಬಿಜೆಪಿ ಹಾಗೂ NDA ಮೈತ್ರಿಕೂಟಕ್ಕೆ ಮುಜುಗರವನ್ನು ತರುತ್ತೆ ಅನ್ನುವ ಮಾತುಗಳನ್ನು ಆಗ ರಾಜಕೀಯ ಪಂಡಿತರು ಆಡ್ತಾ ಇದ್ರು. ಇದೇ ಜೋಡಿ ಇದೇ ರೀತಿ ಒಂದು ಮುಂದುವರೆದಿದ್ದೇ ಆದರೆ ಮುಂಬರ್ತಕ್ಕಂಥ ಉತ್ತರ ಪ್ರದೇಶದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಇಂಡಿ ಮೈತ್ರಿಕೂಟ ಅಧಿಕಾರಕ್ಕೆ ಬರ್ಬೋದು ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ವು. ಆದರೆ ಇದೀಗ ರಾಹುಲ್ ಗಾಂಧಿ ಅವರ ಒಂದು ಎಳಸುತನ ಹಾಗೂ ಅಧಿವೇಶನದಲ್ಲಿ ಅವರು ಮಾತನಾಡ್ತಕ್ಕಂಥ ಅಪ್ರಸ್ತುತ ಮಾತುಗಳು ಹಾಗೂ ಅದಾನಿ ವಿಚಾರವನ್ನು ಒಂದನ್ನೇ ಇಟ್ಕೊಂಡು ಲೋಕಸಭೆಯಲ್ಲಿ ಪದೇ ಪದೇ ಆ ವಿಚಾರವನ್ನು ಪ್ರಸ್ತಾಪ ಮಾಡ್ತಿರ್ತಕ್ಕಂಥದ್ದು ಹಾಗೂ ಇಂಡಿ ಮೈತ್ರಿಕೂಟದ ನಾಯಕರಿಗೆ ಬೆಲೆಯನ್ನು ಕೊಡದೇ ಇರತಕ್ಕಂಥದ್ರಿಂದ ಬೇಸತ್ತಿರ್ತಕ್ಕಂಥ ಈ ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಅಖಿಲೇಶ್ ಯಾದವ್ ಅವರು ಇದೀಗ ಇಂಡಿ ಮೈತ್ರಿಕೂಟದಿಂದ ಒಂದು ಅಂತರವನ್ನು ಕಾಯ್ದುಕೊಳ್ತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈಗಾಗಲೇ aravindkejriwal ಅವರು ಕೂಡ ದೆಹಲಿಯ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ಗೆ ಬಹುದೊಡ್ಡ ಶಾಕನ್ನು ಕೊಟ್ಟಿದ್ದಾರೆ. ಇನ್ನೊಂದು ಕಡೆ mamathabyanarji ಕೂಡ ನಾನು ಇಂಡಿ ಮೈತ್ರಿಕೂಟದ ನಾಯಕರು ಒಪ್ಪಿದರೆ ನಾನು ಇಂಡಿ ಮೈತ್ರಿಕೂಟದ ಒಂದು ನೇತೃತ್ವವನ್ನು ವಹಿಸ್ಕೊಳ್ತೀನಿ ಅನ್ನುವ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಇದೀಗ ಮೂರನೆಯದಾಗಿ ಅಖಿಲೇಶ್ ಯಾದವ್ ಅವರು ಕೂಡ ಇಂಡಿ ಮೈತ್ರಿಕೂಟಕ್ಕೆ ಬಹುದೊಡ್ಡ ಶಾಕನ್ನು ಕೊಡತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಒಂದು ಕಡೆ ಈ ಮುಂಗಾರು ಅಧಿವೇಶನ ಆರಂಭವಾದಂತಹ ಸಂದರ್ಭದಲ್ಲಿ ಅಖಿಲೇಶ್ ಯಾದವ್ ಮತ್ತು ರಾಹುಲ್ ಗಾಂಧಿ ಅವರ ಒಂದು ಆಸನದ ವ್ಯವಸ್ಥೆ ಅಕ್ಕಪಕ್ಕ ಇತ್ತು. ಅದು ನೇರವಾಗಿ ನರೇಂದ್ರ ಮೋದಿ ಅವರ ಎದುರಿನ ಆಸನದ ವ್ಯವಸ್ಥೆಯನ್ನು ಈ ಇಬ್ಬರು ನಾಯಕರಿಗೆ ಮಾಡಲಾಗಿತ್ತು. ಆದರೆ ಯಾವಾಗ ಡಿಸೆಂಬರ್ 3ಕ್ಕೆ ಚಳಿಗಾಲದ ಅಧಿವೇಶನ ಲೋಕಸಭೆಯಲ್ಲಿ ಆರಂಭ ಆಯಿತೋ ಆ ಲೋಕಸಭಾ ಅಧಿವೇಶನಕ್ಕೆ ಬಂದಂಥ ಅಖಿಲೇಶ್ ಯಾದವ್ ಅವರಿಗೆ ಬಹುದೊಡ್ಡ ಶಾಕ್ ಕಾದಿತ್ತು ಅನ್ನುವ ಮಾತುಗಳು ಕೇಳಿ ಬರ್ತವೆ. ರಾಹುಲ್ ಗಾಂಧಿ ಅವರ ಪಕ್ಕದಲ್ಲಿದ್ದಂತಹ ಆಸನದ ವ್ಯವಸ್ಥೆಯನ್ನ 6ನೇ ರೋಗೆ ಒಂದು ಶಿಫ್ಟ್ ಮಾಡಿದ್ದು ಅಖಿಲೇಶ್ ಯಾದವ್ ಅವರನ್ನ ಕಾಂಗ್ರೆಸ್ ನಾಯಕರೇ ದೂರ ತಳ್ತಿದ್ದಾರೆ ಅನ್ನುವ ಒಂದು ಚರ್ಚೆಗಳು ಆ ಒಂದು SP ನಾಯಕ ಸಂಸದರ ಬಾಯಿಂದ ಬರ್ತಾ ಇದ್ದಾವೆ. ಇದೇ ಸಂದರ್ಭದಲ್ಲಿ ಆ ಆಸನದ ವ್ಯವಸ್ಥೆಯನ್ನ ಕುರಿತು ಸಿಡಿಮಿಡಿಗೊಂಡಂತಹ ಅಖಿಲೇಶ್ ಯಾದವ್ ಸದನದಲ್ಲಿಯೇ ಕಾಂಗ್ರೆಸ್ ನಾಯಕರಿಗೆ ಧನ್ಯವಾದಗಳು ಅನ್ನುವ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಕಾಂಗ್ರೆಸ್ಗೆ ಬಹುದೊಡ್ಡ ಶಾಕನ್ನು ಕೊಟ್ಟಿದ್ರು. ಅದಾದ ನಂತರ ಕಾಂಗ್ರೆಸ್ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದಂತಹ CPOಗೆ kcvenugopal ಅವರು ಅಖಿಲೇಶ್ ಯಾದವ್ ಅವರ ಹತ್ರ ಹೋಗಿ ನೀವು ದಯವಿಟ್ಟು ರಾಹುಲ್ ಗಾಂಧಿ ಅವರ ಪಕ್ಕ ಬಂದು ಕೂತ್ಕೊಳ್ಳಿ ಅನ್ನುವ ಮನವಿಯನ್ನ ಮಾಡಿಕೊಂಡ್ರು ಕೂಡ ಈ ಒಂದು ಮನವಿಗೆ ಅಖಿಲೇಶ್ ಯಾದವ್ ನಯವಾಗಿ ತಿರಸ್ಕಾರ ಮಾಡೋದ್ರ ಮೂಲಕ ಕಾಂಗ್ರೆಸ್ನಿಂದ ಅಂತರವನ್ನು ಕಾಯ್ಕೊಳ್ತಕ್ಕಂಥ ಒಂದು ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ.
ಸ್ನೇಹಿತರೆ, ಇನ್ನೊಂದು ವರ್ಷದಲ್ಲಿ uttarapradesha ವಿಧಾನಸಭೆಗೆ ಚುನಾವಣೆ ನಡೆಯುತ್ತೆ. ಈಗಾಗಲೇ ಮೊನ್ನೆ ನಡೆದಂತಹ ಉಪಚುನಾವಣೆಯಲ್ಲಿ yogiaadityanath ನೇತೃತ್ವದ BJP ಭರ್ಜರಿ ಜಯವನ್ನು ಗಳಿಸಿದೆ. ಇಂಥ ಸಂದರ್ಭದಲ್ಲಿ ಇಂಡಿ ಮೈತ್ರಿಕೂಟದ ನಾಯಕರಲ್ಲಿ ಆಗ್ತಾ ಇರತಕ್ಕಂಥ ಈ ಒಗ್ಗಟ್ಟು, ಈ ಬಿಕ್ಕಟ್ಟು ನಿಜಕ್ಕೂ ಕೂಡ ಮುಂಬರ್ತಕ್ಕಂಥ ಒಂದು uttarapradesha ವಿಧಾನಸಭಾ ಚುನಾವಣೆಯಲ್ಲಿ BJPಗೆ ಬಹುದೊಡ್ಡ ಲಾಭವನ್ನು ಮಾಡಿಕೊಡುತ್ತೆ ಅನ್ನುವ ಚರ್ಚೆಗಳು ಕೂಡ ನಡೀತಿದ್ದಾವೆ. ಇನ್ನೊಂದು ಕಡೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಭರ್ಜರಿ ಜಯವನ್ನು ಗಳಿಸಿದ್ದಂತಹ ಇಂಡಿ ಮೈತ್ರಿಕೂಟ uttarapradeshaದಲ್ಲಿ ಈ ಬಾರಿ ಉಪಚುನಾವಣೆಯಲ್ಲಿ ಅಸ್ತಿತ್ವವನ್ನು ಕಳೆದುಕೊಂಡಿದ್ದು, BJP ಮೈತ್ರಿಕೂಟಕ್ಕೆ ಭರ್ಜರಿ ಜಯ ಆ ಒಂದು ಉಪಚುನಾವಣೆಯಲ್ಲಿ ಬಂದಿರತಕ್ಕಂಥದ್ದು ನಿಜಕ್ಕೂ ಕೂಡ ಅಖಿಲೇಶ್ ಯಾದವ್ ಕಾಂಗ್ರೆಸ್ನೊಂದಿಗೆ ಹೋಗಿ ಅದರಲ್ಲೂ ಕೂಡ ರಾಹುಲ್ ಗಾಂಧಿ ಅವರ ಸಹವಾಸವನ್ನು ಮಾಡಿ ನಾನು ಕೆಟ್ಟನ ಅನ್ನುವ ಭಾವನೆ ಬಂದಿದೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಅದಲ್ಲದೆ ದಿನದಿಂದ ದಿನಕ್ಕೆ ಈ ಇಬ್ಬರು ನಾಯಕರ ನಡುವಿನ ಒಂದು ಕಂದಕ ಹೆಚ್ಚಾಗ್ತಾ ಇದ್ದು, ಶೀಘ್ರದಲ್ಲಿಯೇ ಅಖಿಲೇಶ್ ಯಾದವ್ ಅವರು ಇಂಡಿ ಮೈತ್ರಿಕೂಟದಿಂದ ಹೊರಬರ್ತಕ್ಕಂಥ ನಿರ್ಧಾರವನ್ನು ಕೂಡ ಮಾಡ್ಬೋದು ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇನ್ನೊಂದು ಕಡೆ ಮಹಾರಾಷ್ಟ್ರದಲ್ಲಿ ಮಹಾ ಅಘಾಡಿ ಮೈತ್ರಿಕೂಟದ ಭಾಗವಾಗಿದ್ದಂಥ SP ಈಗಾಗಲೇ sivasena ಯ ಒಂದು ಧೋರಣೆಯಿಂದ ಬೇಸತ್ತು ಆ ಮೈತ್ರಿಕೂಟವನ್ನು ತೊರೆದಿರ್ತಕ್ಕಂಥ ಅಧಿಕೃತ ಒಂದು ಘೋಷಣೆಯನ್ನು ಮೊನ್ನೆ ತಾನೇ ಮಾಡಿದರು. ಇದೀಗ ಇಂಡಿ ಮೈತ್ರಿಕೂಟದಿಂದಲೂ ಕೂಡ ಶೀಘ್ರದಲ್ಲಿಯೇ ಅಖಿಲೇಶ್ ಯಾದವ್ ಅವರು ಹೊರಗೆ ಬರ್ಬೋದು ಅನ್ನುವ ಚರ್ಚೆಗಳು ನಡೀತಾ ಇದ್ದು, ಒಂದು ವೇಳೆ ರಾಷ್ಟ್ರ ರಾಜಕಾರಣದಲ್ಲಿ ಆ ರೀತಿಯ ಬೆಳವಣಿಗೆ ಏನಾದರೂ ಆದರೆ ಅದು NDA ಮೈತ್ರಿಕೂಟಕ್ಕೆ ಬಹುದೊಡ್ಡ ಬಲ ಬರ್ಬೋದು ಅನ್ನುವ ಚರ್ಚೆಗಳು ಕೂಡ ನಡೀತಿದ್ದಾವೆ. ಇದೇ ಸಂದರ್ಭದಲ್ಲಿ mamathabyanarji ಕೂಡ ಇಂಡಿ ಮೈತ್ರಿಕೂಟದ ನಾಯಕರು, ಅದರಲ್ಲೂ ಕೂಡ ಕಾಂಗ್ರೆಸ್ ನಾಯಕರ ವಿರುದ್ಧ ತಿರುಗಿ ಬಿದ್ದಿದ್ದು, ತಾವು ಇಂಡಿ ಮೈತ್ರಿಕೂಟದ ಒಂದು ನೇತೃತ್ವವನ್ನು ವಹಿಸ್ಕೊಳ್ತಕ್ಕಂಥ ಇಂಗಿತವನ್ನು ವ್ಯಕ್ತಪಡಿಸ್ತಾ ಇರುವುದು ಈ ಇಂಡಿ ಮೈತ್ರಿಕೂಟದಲ್ಲಿ ಎಲ್ಲವೂ ಕೂಡ ಸರಿಯಾಗಿಲ್ಲ ಅನ್ನುವ ಭಾವನೆ ಬರೋ ರೀತಿಯ ಒಂದು ಬೆಳವಣಿಗೆಗಳು ನಡೀತಾ ಇದ್ದಾವೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ಇಂಡಿ ಮೈತ್ರಿಕೂಟದಿಂದ ನಿಜಕ್ಕೂ ಕೂಡ ಅಖಿಲೇಶ್ ಯಾದವ್ ಶೀಘ್ರದಲ್ಲೇ ಹೊರಗೆ ಬರ್ತಾರಾ? ಆ ರೀತಿ ಅಖಿಲೇಶ್ ಯಾದವ್ ಹೊರಗೆ ಬಂದಿದ್ದೆ ಆದರೆ ಇಡೀ ಇಂಡಿ ಮೈತ್ರಿಕೂಟದ ಅಸ್ತಿತ್ವಕ್ಕೆ ಒಂದು ಎಳ್ಳು ನೀರು ಬಿಟ್ಟಂತಾಗುತ್ತಾ? ದಯವಿಟ್ಟು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.